prajwalrevanna ಬಗ್ಗೆ ಅತಿ ಹೆಚ್ಚು ಭರವಸೆಯ ಮಾತುಗಳನ್ನು ಆಡ್ತಾ ಇದ್ದಿದ್ದು ನಾನು. ನಮ್ಮ ಜೊತೆಗೆ ಆ ಥರದ ಮಿಸ್ಬಿಹೇವನ್ನು ಆತ ಮಾಡ್ಲಿಕ್ಕೆ ಹೋಗದೇ ಇರೋದ್ರಿಂದ ನಮಗೆ ಗೊತ್ತಾಗ್ತಿರ್ಲಿಲ್ಲ. ನೋವಾಗುತ್ತೆ, ಯಾಕಂದರೆ ಬೇರೆ ಲೀಡ್ರ್ಗಳ ಮೇಲೆ ಇಲ್ಲದೆ ಇದ್ದಿದ್ದ ಭರವಸೆ ಆತನ ಮೇಲೆ ಇತ್ತು. ಯಾಕಂದರೆ ಐಡಿಯಾಲಜಿ ಕ್ಲಾರಿಟಿ ಇದೆ, ಮತ್ತು ಜನಪರವಾಗಿದ್ದಾನೆ, ಕೆಲಸ ಮಾಡ್ತಾನೆ ಅಂಥೇಳಿ. ರಿಪಬ್ಲಿಕನ್ ಆಫ್ ಹಾಸನನ್ನು ಅವ್ರು ಎಷ್ಟು ಗಟ್ಟಿಯಾಗಿ ಕಟ್ಟಿಟ್ಕೊಂಡ್ಬಿಟ್ಟಿದ್ರು, ಕಂಟ್ರೋಲ್ ಇಟ್ಕೊಂಡಿದ್ರು ಅಂದರೆ ಯಾವುದೋ ಒಂದು ರೇಪ್ ಕೇಸ್ ಅಲ್ಲ, ಒಂದು ಜಿನೋಸೈಡ್ ಇದು. ಎಷ್ಟು ಕುಟುಂಬಗಳು ನಾಶ ಆಗೋದು. JDS ಅಲ್ಲಿ ಇರೋ ಹೆಣ್ಮಕ್ಳು ಅಂತ ಅಂದರೆ ವಾರೆ ನೋಟದಲ್ಲಿ ನೋಡುವಂತಹ ಅವರ ಎಲ್ಲರ ಬದುಕನ್ನ ನಾಶ ಮಾಡುವಂಥ ಕೆಲಸವನ್ನ prajwalrevanna ಮಾಡಿದ್ದಾನೆ. ಕಾಲು ಹಿಡ್ಕೊಂಡ್ರೆ ನೀನು ಬಿಟ್ಟಿಲ್ಲ, ನಿನ್ನ ಅಜ್ಜಿ ವಯಸ್ಸಿನ ತಾಯಿ ಕಾಲು ಹಿಡ್ಕೊಂತಾಳೆ, ನಿನ್ನ ತಂದೆಗನ್ನ ಹಾಕಿದ್ದೀನಿ, ನಿನ್ನ ತಾತಂಗನ್ನ ಹಾಕಿದ್ದೀನಿ ಕಣಪ್ಪ ಮಾಡಬೇಡ ಅಂತ ಅಂದಾಗ್ಲೂ ನಿಕೃಷ್ಟವಾಗಿ ನೀನು ನಡ್ಕೊಂತೀಯ ಅಂದ್ರೆ ನೀನು ಮನುಷ್ಯ ಅಲ್ಲ, ಪ್ರಾಣಿಗಳಿಗಿಂತ ಹೇಯವಾದಂಥ ವಿಕೃತಿಯನ್ನ prajwalrevanna ಮೆರೆದಿದ್ದಾನೆ. ಕೋರ್ಸ್ ಅವನನ್ನು ಗಲ್ಲಿಗೇರಿಸ್ಬೇಕು. ಮೊದಲನೇದಾಗಿ ಇದೇ ಹಾಸನದಲ್ಲಿ, ಇದೇ ತರಹದ ವೇದಿಕೆಗಳಲ್ಲಿ ಇಡೀ ರಾಜ್ಯಾದ್ಯಂತ prajwalrevanna ಬಗ್ಗೆ ಅತಿ ಹೆಚ್ಚು ಭರವಸೆಯ ಮಾತುಗಳನ್ನು ಆಡ್ತಾ ಇದ್ದಿದ್ದು ನಾನು. ಸಾಕಷ್ಟು ಭರವಸೆ ಇದೆ, ಅದು ನಿಖಿಲ್ ಮೇಲಾಗಲಿ ಬೇರೆ ಲೀಡರ್ಗಳ ಮೇಲೆ ಇಲ್ಲದೆ ಇದ್ದಿದ್ದ ಭರವಸೆ ಆತನ ಮೇಲೆ ಇತ್ತು. ಯಾಕಂದರೆ ಐಡಿಯಾಲಜಿ ಕ್ಲಾರಿಟಿ ಇದೆ, ಮತ್ತು ಜನಪರವಾಗಿದ್ದಾನೆ, ಕೆಲಸ ಮಾಡ್ತಾನೆ ಅಂಥೇಳಿ. ಆದರೆ ಆತ ಇಷ್ಟು ನೀಚ ಮಟ್ಟದ ವ್ಯಕ್ತಿತ್ವವನ್ನು ಉಳ್ಳವನಾಗಿದ್ದ ಅನ್ನುವಂಥದ್ದು ಊಹೆಗೂ ಸಿಗಲಿಲ್ಲ. ಈ ಪ್ರಾಯಶಃ ಬೇರೆಯವ್ರಿಗೆ ಗೊತ್ತಿತ್ತು ಅನ್ಸುತ್ತೆ ನಮ್ಮ ಬಗ್ಗೆ. ನಾನು ಹೋರಾಟದ ಹಿನ್ನೆಲೆಯಿಂದ ಬಂದವಳು, ಎಕ್ಸ್ಟ್ರಾವರ್ಟು, ನೇರವಾಗಿ ಏನಿದ್ರು ನೇರವಾಗಿ ಹೇಳ್ಬಿಡ್ತೀನಿ ಅನ್ನೋ ಭಯಕ್ಕೋ ಏನೋ ನಮ್ಮ ಜೊತೆಗೆ ಆ ಥರದ ಮಿಸ್ಬಿಹೇವನ್ನು ಆತ ಮಾಡ್ಲಿಕ್ಕೆ ಹೋಗದೇ ಇರೋದ್ರಿಂದ ನಮಗೆ ಗೊತ್ತಾಗ್ತಿರ್ಲಿಲ್ಲ. ನನಗೆ ಬೇಸರ ಇರೋದು, ನಾನು ಮಹಿಳಾ ವಿಭಾಗದ ಮುಖ್ಯಸ್ಥೆಯಾಗಿ ಇಡೀ ರಾಜ್ಯದ ಮಹಿಳಾ ವಿಭಾಗವನ್ನು ಹ್ಯಾಂಡಲ್ ಮಾಡ್ತಾ ಇರಬೇಕಾದ್ರೆ ನಾನು ತುಂಬ ಓಪನ್ ಅಪ್ ಆಗಿರ್ತಾ ಇದ್ದೆ ನಮ್ಮ ಮಹಿಳಾ ಕಾರ್ಯಕರ್ತರ ಜೊತೆ. ನಿಮ್ಮ ಸಮಸ್ಯೆಗಳೇನಾದರೂ ಇದ್ರೆ ಹೇಳಿ, ಮಿಸ್ಬಿಹೇವ್ಗಳೇನಾದರೂ ಇದ್ರೆ ಹೇಳಿ ಅಂತ ನನ್ನ ಸಭೆಗಳಲ್ಲಿ ಹೇಳ್ತಾ ಇದ್ದೆ. ಆದರೆ ರಿಪಬ್ಲಿಕನ್ ಆಫ್ ಹಾಸನನ್ನು ಅವ್ರು ಎಷ್ಟು ಗಟ್ಟಿಯಾಗಿ ಕಟ್ಟಿಟ್ಕೊಂಡ್ಬಿಟ್ಟಿದ್ರು, ಕಂಟ್ರೋಲ್ ಇಟ್ಕೊಂಡಿದ್ರು ಅಂದರೆ ನಮ್ಮ ಸಂತ್ರಸ್ತ ಹೆಣ್ಣು ಮಕ್ಕಳು, ನಾನು ಅವ್ರನ್ನ 2-3 ಸತಿ ಸಂತ್ರಸ್ತರನ್ನ ಭೇಟಿ ಮಾಡಿದ್ದೀನಿ. ಹೇಳ್ಕೊಳ್ಬೇಕು ಅಂತ ಇದ್ದು ಹೇಳ್ಕೊಳಕ್ಕಾಗಿಲ್ವೇನೋ ಅವರಿಗೆ, ಮೇ ಬಿ ನಾನು ಮುಕ್ತವಾಗಿ ಕೇಳಬೇಕಾಗಿತ್ತೇನೋ, ಈ ವಿಷಯ ನಂಗೆ ಮುಂಚೆ ಗೊತ್ತಾಗಿರ್ತಿದ್ರೆ ಸಂತ್ರಸ್ತ ಹೆಣ್ಮಕ್ಳ ಪರವಾಗಿ ಇನ್ನೊಂದಷ್ಟು ಗಟ್ಟಿಯಾಗಿ ನಿಲ್ಬೋದಿತ್ತು, ಪಕ್ಷದೊಳಗಡೆನೆ ಇದ್ದು ಪ್ರಶ್ನೆ ಮಾಡ್ಬೋದಿತ್ತು ಅನ್ನುವಂಥದ್ದೆಲ್ಲ ನನಗೆ ಅನ್ನಿಸ್ತು. ನೋವಾಗುತ್ತೆ, ಯಾಕಂದರೆ ಯಾವ ಹೆಣ್ಮಕ್ಳು ಸಂತ್ರಸ್ತರಿದಾರಲ್ಲ, ನಾವು ಕಣ್ಣಾರೆ ನೋಡಿದ್ದೀವಲ್ಲ ಅವರನ್ನು, ನಾವು ಅವರೊಟ್ಟಿಗೆ, ನಾವು ನಮ್ಮೊಟ್ಟಿಗೆ ಅವರು ಕೆಲಸ ಮಾಡಿದಾರಲ್ವ. It hurts. ಯಾರೋ ಒಬ್ಬ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಫೇಸ್ಬುಕ್ಕಲ್ಲಿ ಏನೋ ಬರ್ದಿದ್ದನ್ನೇ ನಮ್ಮಂಥವ್ರ ಕೈಲಿ ತಡ್ಕೊಳಕ್ಕಾಗಲ್ಲ, ನಾವು ಹೋಗ್ಬಿಟ್ಟು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, FIR ಮಾಡಿಸ್ಬಿಡ್ತೀವಿ. ನಮ್ಮಂಥ ಗಟ್ಟಿಗತಿಯರಾಗಿದ್ರು ಕೂಡ ನಮ್ಮ ಕಣ್ಣಲ್ಲಿ ಕಣ್ಣೀರು ಬಂದ್ಬಿಡುತ್ತೆ. ಆ ಹೆಣ್ಮಕ್ಳ ಪರಿಸ್ಥಿತಿ ಏನಾಗಿರಬಹುದು? ಆ ಹೆಣ್ಮಕ್ಳು ತಮ್ಮ ಮಕ್ಕಳ ಎದುರಿಗೆ, ತಮ್ಮ ಗಂಡನ ಎದುರಿಗೆ, ತಮ್ಮ ಪೋಷಕರ ಎದುರಿಗೆ ಅವರು ಎಷ್ಟು ನೋವನ್ನ ಉಣ್ತಾ ಇರಬಹುದು, ಅವ್ರ ಬದುಕೇನಾಗಿರಬಹುದು ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ.
ಅಷ್ಟು ಕಷ್ಟಕರವಾಗಿದೆ. ಒಂದು ಜಿನೋಸೈಡ್ ಇದು, ಯಾವುದೋ ಒಂದು ರೇಪ್ ಕೇಸ್ ಅಲ್ಲ, ಒಂದು ಜಿನೋಸೈಡ್ ಇದು. ಎಷ್ಟು ಕುಟುಂಬಗಳು ನಾಶ ಆಗೋದು. karnataka ದ ರಾಜಕಾರಣದ ಬಗ್ಗೆ ಇಡೀ ದೇಶದಲ್ಲಿ ಒಂದು ಆಶಾದಾಯಕ ಭಾವನೆ ಇತ್ತು. ನಮ್ದು ಗುಜರಾತ್ ಥರ, UP ಥರ ಅಲ್ಲ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಿದ್ವಿ. ಇಡೀ karnataka ದ ಘನತೆಯನ್ನ, ಗೌರವವನ್ನ, ಹೆಣ್ಮಕ್ಳು ಮಾನ ಮರ್ಯಾದೆಯನ್ನ, ರಾಜಕಾರಣದಲ್ಲಿ ಇರೋ ಹೆಣ್ಮಕ್ಳ ಬಗ್ಗೆ ಎಲ್ಲ ವಾರೇ ನೋಟದಲ್ಲಿ ಈಗಾಗಲೇ ಜನ ನೋಡ್ತಾ ಇದ್ರು. ಈ ಕೃತ್ಯದಿಂದ ಅದು JDS ಅಲ್ಲಿ ಇದು ಬಂದಿರೋ ಅಥವಾ JDS ಅಲ್ಲಿ ಇರೋ ಹೆಣ್ಮಕ್ಳು ಅಂತ ಅಂದ್ರೆ ವಾರೇ ನೋಟದಲ್ಲಿ ನೋಡುವಂತಹ ಅವರ ಎಲ್ಲರ ಬದುಕನ್ನ ನಾಶ ಮಾಡುವಂಥ ಕೆಲಸವನ್ನ prajwalrevanna ಮಾಡಿದ್ದಾನೆ. ಹೇಳಿದ್ರ ವಿರೋಧ ಪಕ್ಷದವರು, ನಿನಗೆ ಮೊಬೈಲ್ ತಗೊಂಡ್ಬಿಟ್ಟು ಕರ್ಕೊಳಪ್ಪ, ಸರ್ಕಾರಿ ಗೃಹನ ಈ ಕೆಟ್ಟ ಕೆಲ್ಸಕ್ಕೆ ಉಪಯೋಗಿಸ್ಕೊಳಪ್ಪ, ವಿಡಿಯೋ ಮಾಡ್ಕೊಳಪ್ಪ ಅಂತೇಳಿ ಫೋನು ಡೇಟಾ ಅಪ್ಲೋಡ್ ಮಾಡ್ಕೊಳಕ್ಕೆಲ್ಲ ವಿರೋಧ ಪಕ್ಷದವ್ರು ಕೊಟ್ಟಿದ್ರಾ? ನೀನ್ ಎಂಥ ಅಸಹ್ಯ ಇದೆಯಾ ಅಂತ ಅಂದ್ರೆ ನಿನ್ ಮುಖ ತೋರಿಸ್ದೆ ಆ ವಿಕ್ಟಿಮ್ ಹೆಣ್ಮಕ್ಳು ನೀನ್ ವಿಡಿಯೋ ಮಾಡ್ಕೊಂಡಿದ್ಯಾ ಅಂದ್ರೆ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಬಳಸ್ಕೊಂಡಿರೋದು ನೀನು. ಕಾಲು ಹಿಡ್ಕೊಂಡ್ರೆ ನೀನ್ ಬಿಟ್ಟಿಲ್ಲ. ನಿನ್ನ ಅಜ್ಜಿ ವಯಸ್ಸಿನ ತಾಯಿ ಕಾಲು ಹಿಡ್ಕೊಂತಾಳೆ, ನಿನ್ ತಂದೆಗನ್ನ ಹಾಕಿದೀನಿ, ನಿನ್ ತಾತಂಗನ್ನ ಹಾಕಿದ್ದೀನಿ ಕಣಪ್ಪ, ಮಾಡ್ಬೇಡ ಅಂತ ಅಂದಾಗ್ಲೂ ನಿಕೃಷ್ಟವಾಗಿ ನೀನ್ ನಡ್ಕೊಂತೀಯ ಅಂದ್ರೆ ನೀನ್ ಮನುಷ್ಯ ಅಲ್ಲ. ಮನುಷ್ಯ ಕುಲದಲ್ಲಿ ಪ್ರಾಣಿಗಳು ಈ ರೀತಿ ವಿಕೃತತೆಯನ್ನ ಮೆರೆಯೋದಿಲ್ಲ. ಪ್ರಾಣಿಗಳಿಗಿಂತ ಹೇಯವಾದಂಥ ವಿಕೃತಿಯನ್ನ prajwalrevanna ಮೆರೆದಿದ್ದಾನೆ. ಮೂರು ಬಿಟ್ಟವನು ಊರಿಗೆ ದೊಡ್ಡವನು ಅಂತ ಗಾದೆ ಇಲ್ವಾ? ಇವರ ಪಾಳೆಗಾರಿಕೆಯಲ್ಲಿ ನಾನು ಮೂರು ಬಿಟ್ಟರು ಕೂಡ ನನ್ನ ಜನ ಗೆಲ್ಲಿಸ್ಬಿಡ್ತಾರೆ, ಜಾತಿ ಇದೆ ಅಂತ ಅನ್ಕೊಂಡಿದ್ರೆ ಅದು ಅವನ ಭ್ರಮೆ. ಜನ ಇವತ್ತು ನಾವು ಬರ್ತಾ ನೋಡ್ತಾ ಇದ್ವಿ, ನನಗೆ ಗೊತ್ತಲ್ಲ ನಮ್ಮ ಹಳೆ ಕಾರ್ಯಕರ್ತರು ಯಾರ್ಯಾರಿದ್ರು ಅಂತ, ನಿಂತ್ಕೊಂಡು ವಿಡಿಯೋ ಮಾಡ್ಕೊಳ್ತಿದ್ರು, ಫೋಟೋ ಮಾಡ್ಕೊಳ್ತಿದ್ರು. ಅವರ ಮುಖಭಾವನೆಯಲ್ಲೇ ಗೊತ್ತಾಗ್ತಿತ್ತು, ನಮ್ಮ ಕೈಲಿ ಧ್ವನಿ ಎತ್ತಕ್ಕಾಗ್ಲಿಲ್ಲ ಅಂದ್ರು ನೀವೆಲ್ಲ ಬಂದು ಧ್ವನಿ ಎತ್ತುತ್ತಿದ್ದೀರಲ್ವ ತಾಯರ, ನಮಸ್ಕಾರ ಅನ್ನೋ ತರಕ ಅವ್ರ ಭಾವನೆ ಇತ್ತು. ಹಾಸನದ ಜನ ಖುಷಿ ಪಟ್ಟಿದ್ದಾರೆ, ಅಪ್ಪ ಕೊನೆಗೆ ಹಿಂಗೆ ಸಿಗಾಕೊಂಡು ಈ ಎಂಟಿಟಿಯನ್ನ, ಇವ್ರ ಪಾಳೆಗಾರಿಕೆಯನ್ನ ಇದ್ರ ಮೂಲಕನಾದ್ರೂ ಮುಗಿಸ್ತಾರೇನೋ ಅಂತ.